ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಅನಂತ ದುಃಖನಾಶಾಯ ಅನಂತಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಕ್ಷೇತ್ರ ಸ್ವಾಮಿಗೆ ನಮನ ಕುಸುಮಗಳನ್ನು ಸಲ್ಲಿಸ್ತಾ ಸದ್ಯಕ್ಕೆ ಸಂಪನ್ನಗೊಳ್ಳಿರತಕ್ಕಂತಹ ನಾಗಮಂಡಲೋತ್ಸವದ ಈ ಸಂಭ್ರಮದ ಸುಮಧುರ ವಾತಾವರಣದಲ್ಲಿ ಚಿತ್ತೈಸಿರತಕ್ಕಂತಹ ಎಲ್ಲ ಭಗವದ್ ಭಕ್ತು ಬಂಧುಗಳನ್ನ ವಿಶೇಷವಾಗಿ ಅಭಿನಂದಿಸ್ತಾ, ನಾಗದೇವರ ಆರಾಧನೆ ಅದರ ಹಿನ್ನೆಲೆ ಅನ್ನುವಂಥದ್ದು ಅದು ಅರಿತಾಗ, ಆ ಸ್ವಾಮಿಯ ನಿಗ್ರಹಾನುಗ್ರಹ ಶಕ್ತಿಯನ್ನು ಅರಿತಾಗ ಆಗ್ತಕ್ಕಂತಹ ಒಂದು ಸಂತೃಪ್ತಿಯೇ ಬೇರೆ ಅಂತ. ನಾಗಶಬ್ದವನ್ನ ನಿರ್ವಚನೆ ಮಾಡಲಿಕ್ಕೆ ಹೊರಟಾಗ ಶಾಸ್ತ್ರಕಾರರು ಹೇಳ್ತಾರೆ, ಘ ಭಸ್ಮೀಕರಣೆ ಅನ್ನತಕ್ಕಂತಹ ಧಾತುವಿನಿಂದ ನಾಗಶಬ್ದದ ನಿಷ್ಪತ್ತಿ ಅಂತ. ಅಂದ್ರೆ ಭಸ್ಮ ಮಾಡ್ತಕ್ಕಂತಹ ಶಕ್ತಿ. ಏನು ಭಸ್ಮ ಮಾಡ್ತಾನೆ? ಯಾವ ವ್ಯಕ್ತಿ ಧರ್ಮ, ಅರ್ಥ ಮತ್ತೆ ಕಾಮ ಈ ಮೂರು ಹಾದಿಗಳನ್ನ, ಈ ಮೂರು ಸಂಪತ್ತನ್ನ ಅದನ್ನ ಚೆನ್ನಾಗಿ ಉಪಯೋಗ ಮಾಡ್ತಾ ಮಾಡ್ತಾ ಮೋಕ್ಷ ಅನ್ನತಕ್ಕಂತಹ ಕಡೆಗೆ ತನ್ನನ್ನು ತಾನು ಕರ್ಕೊಂಡು ಹೋಗ್ತಾ ಇದ್ದಾನೆ, ಅಂಥ ವ್ಯಕ್ತಿಯ ಕಷ್ಟವನ್ನ ಭಸ್ಮೀಕರಿಸ್ತಾನೆ. ಯಾರು ವಿಪರೀತವಾಗಿ ನಡೀಲಿಕ್ಕೆ ಅಂತ ತೆರಳುತ್ತಾನೆ, ಪ್ರಕೃತಿಗೆ ವಿರುದ್ಧವಾಗಿ ತೆರಳುತ್ತಾನೆ, ಭಕ್ತಿ ಅನ್ನುವಂಥದ್ದು ಇಲ್ಲ, ಇನ್ನಿತರ ಪದಾರ್ಥಗಳಲ್ಲಿ ಆಸಕ್ತಿ ಅನ್ನುವಂಥದ್ದು ಯಾರದ್ದಾಗಿದೆ, ಯಾರ ಯಾರ ಜೀವನಕ್ಕೆ ಉದ್ದೇಶ ಅನ್ನುವಂಥದ್ದಿಲ್ಲ, ಅಂಥ ಮಂದಿಯ ಜೀವನವನ್ನ ಭಸ್ಮೀಕರಿಸ್ತಾನೆ ಅಂತ. ಅದರಿಂದ ಆ ಸ್ವಾಮಿಯ ನಿಗ್ರಹಾನುಗ್ರಹ ಶಕ್ತಿ ಅನ್ನುವಂಥದ್ದು ವಿಶೇಷ. ನಾಗಾರಾಧನೆಯ ಬಗ್ಗೆ, ಈ ಎಲ್ಲಾ ರೀತಿಯ ಕೈಂಕರ್ಯಗಳ ಬಗ್ಗೆ ನಾವು ಮೂರು ಮುಖದಲ್ಲಿ ಪ್ರಾಯ ಚಿಂತನೆ ಮಾಡಲಿಕ್ಕೆ ಸಾಧ್ಯ. ಒಂದು ಅಧ್ಯಾತ್ಮದ ಹಿನ್ನೆಲೆಯಲ್ಲಿ, ಮತ್ತೊಂದು ಸಾಮಾಜಿಕದ ಹಿನ್ನೆಲೆಯಲ್ಲಿ, ಮತ್ತೊಂದು ವೈಯಕ್ತಿಕವಾಗಿ ಆ ಭಗವಂತನ ಅನುಗ್ರಹದಿಂದ ನಾವೇನನ್ನು ಪಡಿಬಹುದು ಅನ್ನುವಂಥದ್ದು.
ಅಧ್ಯಾತ್ಮದ ಹಿನ್ನೆಲೆಯಲ್ಲಿ ಕಂಡಿತ್ತು ಅಂತ ಹೇಳಿದ್ರೆ ನಾಗಾರಾಧನೆ ಅನ್ನುವಂಥದ್ದಾಗಬಹುದು, ಅದು ಆಶ್ಲೇಷ ಬಲಿ, ಅದು ಸರ್ಪ ಬಲಿ, ಅದು ಶ್ರಾವಣ ಕರ್ಮ, ಯಾವುದೇ ಆಗಿರಬಹುದು. ವೇದದಿಂದ ಪ್ರಾರಂಭ ಆಗಿರ್ತಕ್ಕಂತಹ ಆ ಕರ್ಮದಿಂದ ಮೊದಲುಗೊಂಡು ಇವತ್ತು ನಾವು ಮಾಡತಕ್ಕಂತಹ ಇಲ್ಲಿಯ ಆರಾಧನೆಯವರೆಗಿನ ವಿವಿಧ ಮುಖಗಳು, ಬೇರೆ ಬೇರೆ ರೀತಿಯ ಆರಾಧನಾ ಕ್ರಮಗಳನ್ನ ಅದನ್ನು ಮಾಡ್ಲಿಕ್ಕೊಂದು ಹಿನ್ನೆಲೆ ಅಂತ ನಮ್ಮ ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ಏನಾಗಿತ್ತು ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ಒಂದು ಆಖ್ಯಾನ ಬರ್ತದೆ. ಒಂದಷ್ಟು ಸರ್ಪ ಸಂತಾನ ಅನ್ನುವಂಥದ್ದು ಮಾತೃಶಾಪದಿಂದ ತಮ್ಮ ಅಸ್ತಿತ್ವವನ್ನ ಭೂಮಿಯಿಂದ ಕಳ್ಕೊಳ್ಬೇಕಾದಂತಹ ದುಸ್ಥಿತಿ ಬಂತು ಅಂತ. ಮಾತೃಶಾಪ ಅಂತ ಹೇಳಿದ್ರೆ ಸರ್ಪ ಸಂತತಿಗೆ ಮಾತೃ ಕದ್ರು ಅಂತೆ. ಕದ್ರು ಮತ್ತೆ ಕಶ್ಯಪರ ಸಂತಾನ ಅನ್ನುವಂಥದ್ದೇ ಈ ಸರ್ಪ ಅಂತ. ಕಶ್ಯಪ ಮತ್ತೆ ವಿನತೆಯ ಸಂತಾನ ಅನ್ನುವಂಥದ್ದು ವೈನತೆಯ. ಅವರಿಬ್ಬರಿಗೂ ಕೂಡ ವೈರುಧ್ಯವನ್ನ, ವಿರೋಧವನ್ನ ನಾವು ನೋಡುತ್ತೇವೆ. ಏನಾಗಿತ್ತು ಅಂತ ಹೇಳಿದ್ರೆ, ಇವರಿಬ್ಬರಿಗೂ ಕೂಡ ಸಂತಾನ ಆಗುವವರೆಗೆ, ಕದ್ರು ಮತ್ತೆ ವಿನತೆಗೆ ಸಂತಾನ ಆಗುವವರೆಗೆ ಯಾವ ರೀತಿಯ ವೈರುಧ್ಯವೂ ಇರಲಿಲ್ಲ. ಸಂತಾನ ಆದ್ಮೇಲೆ ಈ ವೈರುಧ್ಯ ಪ್ರಾರಂಭ ಆಗ್ತದೆ. ಹೇಗಾಯ್ತು ಅಂತ ಕೇಳಿದ್ರೆ, ಒಂದ್ ಸರ್ತಿ ಸಮುದ್ರ ಮಥನದ ಸಂದರ್ಭದಲ್ಲಿ ಒಂದು ಕುದುರೆ ಹುಟ್ಟುತ್ತದೆ. ಆ ಕುದುರೆ ಅದನ್ನ ನೋಡಿ ಕದ್ರು ಹೇಳ್ತಾಳಂತೆ ವಿನತೆಗೆ, ನೋಡು, ಅಲ್ಲಿರ್ತಕ್ಕಂತಹ ಕುದುರೆ ಉಂಟಲ್ಲ, ಬಹಳ ಚೆನ್ನಾಗಿರ್ತಕ್ಕಂತಹ ಕುದುರೆ, ಒಳ್ಳೆ ಬಣ್ಣದ ಕುದುರೆ, ಆದ್ರೆ ಅದರ ಬಾಲ ಮಾತ್ರ ಕಪ್ಪಾಗಿದೆ ಅಂತ. ಅದು ವಿನತೆ ನೋಡ್ತಾಳೆ, ಏನ್ ಹಾಗಿಲ್ಲ, ಇಡೀ ಕುದುರೆಯ ಬಣ್ಣ ಬಿಳಿಯಾಗಿರುವಂಥದ್ದು, ಉಚ್ಚೈಶ್ರವಸ್ ಅಂತ ಅದನ್ನು ಕರೆಯುವಂಥದ್ದು, ಇಡೀ ಕುದುರೆ ಬಿಳಿ ಬಣ್ಣದ್ದು. ಏನಾಗ್ತಾ ಉಂಟು, ಇವಳು ಯಾಕೆ ಹಿಂಗ್ ಹೇಳ್ತಾಳೆ ಅಂತ ಹೇಳಿ ವಿನತೆ ಹೇಳ್ತಾಳೆ, ಇಲ್ಲ ಇಲ್ಲ, ಕುದುರೆ ಪೂರ್ತಿಯಾಗಿ ಬಿಳಿಯಾಗಿದೆ, ನೀನೇನೋ ನೋಡಿದ್ರಲ್ಲಿ ತಪ್ಪಾಗಿದೆ ಅಂತ. ಆಗ ಮತ್ತೆ ಕದ್ರು ಹೇಳ್ತಾಳಂತೆ, ಹಾಗಿದ್ರೆ ಒಂದು ಕತೆ ಮಾಡೋಣ, ಒಂದು ಬೆಟ್ಟು ಕಟ್ಟೋಣ ಅಂತ, ಪಣ ಇಡೋಣ, ನಾನು ಹೇಳಿದ್ದು ಸತ್ಯ ಆದ್ರೆ ನೀನ್ ನನ್ನ ದಾಸಿ ಆಗಬೇಕು, ನೀನು ಹೇಳಿದ್ ಸತ್ಯ ಆದ್ರೆ ನಾನು ನಿನ್ ದಾಸಿ ಆಗ್ತೇನೆ ಅಂತ ಹೇಳಿ ಇಂಥ ಪಣವನ್ನ ಹಾಕೊಂಡು, ಆದ್ರೆ ಕದ್ರು ಗೊತ್ತುಂಟು ನಿಜವಾಗಿರ್ತಕ್ಕಂಥ ಕುದುರೆ ಬಿಳಿ ಬಣ್ಣದ್ದು, ಕಪ್ಪಿಲ್ಲ ಅದರ ಬಾಲ ಅಂತ. ಆದ್ರೆ ಈಗ ಬಾಲವನ್ನ ಕಪ್ಪು ಮಾಡಬೇಕಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ತನ್ನ ಮಕ್ಕಳನ್ನು ಕರೀತಾಳಂತೆ. ಅನಂತ, ಕರ್ಕೋಟಕ ಇತ್ಯಾದಿ ಆಕೆಯ ಸಂತಾನ, ಒಂದು ಹೆಡೆ ಇದ್ದವರು, ಮೂರು ಹೆಡೆ ಇದ್ದವರು, ಐದು ಹೆಡೆ ಇದ್ದವರು ಅಂತ ಉಲ್ಲೇಖ ಬರ್ತದೆ. ಅವರನ್ನೆಲ್ಲ ಕರೆದು ತಾಯಿ ಹೇಳ್ತಾಳಂತೆ. ಯಾವ ತಾಯಿ ಧರ್ಮದ ಮಾತನ್ನು ಹೇಳಬಾ ಹೇಳಬೇಕಾಗಿತ್ತೋ ಆ ತಾಯಿ ಹೇಳ್ತಾಳಂತೆ, ನೋಡಿ ನಾನು ನಿಮ್ಮ ಆ ಯಾವ ದೊಡ್ಡಮ್ಮ ಇದ್ದಾಳೆ ಅವಳ ಹತ್ರ ಪಂದ್ಯ ಕಟ್ಟಿದ್ದೇನೆ, ಪಣ ಕಟ್ಟಿದ್ದೇನೆ, ಉಚ್ಚೈಶ್ರವಸಿನ ಬಾಲ ಕಪ್ಪಾಗಿದೆ ಅಂತ, ಅದು ನಿಜವಾಗಿ ಬಿಳಿಯಾಗಿಯೇ ಇರುವಂತದ್ದು. ನೀವೆಲ್ಲ ಏನ್ ಮಾಡ್ಬೇಕು, ಆಕೆ ಬಂದು ನೋಡುವ ಸಂದರ್ಭದಲ್ಲಿ ಬಾಲವನ್ನ ಸುತ್ತು ಹಾಕಿ ಬಾಲ ಕಪ್ಪು ಇರುವಂತೆ ಕಾಣುವಂತೆ ನೀವು ನನ್ನ ಮಾತನ್ನ ಸತ್ಯ ಮಾಡಬೇಕು ಅಂತ, ಅಸತ್ಯದ ಮಾತನ್ನ ಸತ್ಯ ಮಾಡಬೇಕು ನೀವು ಅಂತ. ಏನು ಸ್ವಾರಸ್ಯದ ಸಂಗತಿ ನೋಡಿ, ಸರ್ಪ ಸಂತಾನ ಅಂತ ಏನಿರ್ತದೆ ಕದ್ರುವಿನ ಮಕ್ಕಳು, ಅವರೆಲ್ಲ ಹೇಳ್ತಾರಂತೆ, ಅಮ್ಮ ಸುಳ್ಳು ಹೇಳಬಾರದು, ಅಧರ್ಮ ಮಾಡಬಾರದು ಅಂತ ಹೇಳ್ತಕ್ಕಂತಹ ನೀನೇ ನಮ್ಮ ಹತ್ರ ಇಂಥ ಮಾತನ್ನು ಹೇಳಿಸೋದ, ಇಂಥ ಅಧರ್ಮದ ಕೈಂಕರ್ಯಕ್ಕೆ ನಮ್ಮನ್ನ ಪ್ರೋತ್ಸಾಹಿಸೋದ, ಸಲ್ಲ ಸಲ್ಲ ಇದಾಗಬಾರದು, ನಾವಿದನ್ನು ಮಾಡೋದಿಲ್ಲ ಅಂತ ಹೇಳಿದಾಗ ಕುಪಿತಗೊಂಡಂತಹ ಕದ್ರು ಜನಮೇಜಯ ಒಂದು ಯಜ್ಞ ಮಾಡ್ತಾನೆ. ಎಲ್ಲ ಬಿದ್ದು ಆ ಹೋಮಕುಂಡದಲ್ಲಿ ಸಾಯಿರಿ ಅಂತ ಶಾಪ ಕೊಡ್ತಾನೆ. ಎಲ್ಲವೂ ಡಿವೈನ್ ಪ್ಲಾನು, ದೈವಿಕ ಘಟನೆ, ದೇವರ ಆಲೋಚನೆ ಇಲ್ಲದೆ ಯಾವ ಕೆಲಸ ಆಗಲಿಕ್ಕೆ ಸಾಧ್ಯ? ಅಂತೂ ಶಾಪ ಒಂದು ನಿಮಿತ್ತ ಕಾರಣ ಆಗ್ತದೆ. ಅದು ಕೂಡ ಯಜ್ಞ ಸಂಪನ್ನಾದ ಬಗೆ ಹೇಗೆ ಅಂತ ಹೇಳಿದ್ರೆ, ಪರೀಕ್ಷಿತ ಅನ್ನತಕ್ಕಂಥ ಒಬ್ಬ ರಾಜ ಇದ್ದ. ಭಾಗವತ ಇಡೀ ಇವತ್ತು ನಾವು ಕೇಳ್ತಾ ಇರುವಂತದ್ದಕ್ಕೆ ಮೂಲ ಕಾರಣೀಭೂತ ಪುರುಷ ಪರೀಕ್ಷಿತ ಮಹಾರಾಜ. ಅವನು ಒಂದ್ಸರ್ತಿ ಬಾಯಾರಿದ ಸಂದರ್ಭದಲ್ಲಿ ಬೇಟೆಯನ್ನು ಆಡ್ತಾ ಇರುವಾಗ ಬಾಯಾರ್ತಾನೆ. ಬಾಯಾರಿದ ಸಂದರ್ಭದಲ್ಲಿ ಕಂಗಾಲಾದಂತಹ ಪರೀಕ್ಷಿತ ಆಚೀಚೆ ನೋಡ್ತಾ ಒಂದು ಆಶ್ರಮ ಇತ್ತಂತೆ. ಆಶ್ರಮಕ್ಕೆ ಹೋಗ್ತಾನೆ. ಆಶ್ರಮಕ್ಕೆ ಹೋದಾಗ ಒಬ್ಬ ಸನ್ಯಾಸಿ, ಅಲ್ಲಿ ಯಾರು ಆ ಋಷಿಗಳಿದ್ರು, ಆ ಋಷಿಗಳು ಕಣ್ಣು ಮುಚ್ಚಿಕೊಂಡು ಧ್ಯಾನ ಮಾಡ್ತಾ ಇರುವಂತ ಕಂಡಿತ್ತು ಪರೀಕ್ಷಿತ ಮಹಾರಾಜನಿಗೆ. ಸ್ವಾಮಿ ಬಾಯಾರಿದೆ, ನಾನು ಈ ದೇಶದ ಚಕ್ರವರ್ತಿ, ನನಗೆ ನೀರು ಬೇಕು ಅಂತ ಕೇಳ್ತಾನೆ. ಪಾಪ ಅವರು ಸಮಾಧಿ ಸ್ಥಿತಿಯಲ್ಲಿದ್ದ ಪುಣ್ಯಾತ್ಮ. ರಾಜ ಹೇಳಿದ ಮಾತು ಅವ್ರಿಗೆ ತಟ್ಲೇ ಇಲ್ಲ, ಕಿವಿಯೊಳಗೆ ಹೋಗಲೇ ಇಲ್ಲ. ಈ ಬಾಯಾರಿದೆ ಅಲ್ವಾ, ಮಾಡಬಾರದ ಕೆಲಸ. ಬಹಳ ಧರ್ಮಿಷ್ಠನಾದಂತಹ, ನಿಜವಾಗಿ ಕಲಿಯ ನಿಗ್ರಹವನ್ನ ಮಾಡಿದ ಬಹಳ ಧರ್ಮಿಷ್ಠ ಪರೀಕ್ಷಿತ ಮಹಾರಾಜ ಕಂಗಾಲಾದಂತಹ ಸಂದರ್ಭದಲ್ಲಿ ಒಂದು ಮಾಡಬಾರದ ಕೆಲಸ ಮಾಡಿದ. ಅಲ್ಲೇನೋ ಒಂದು ಆ ಸರ್ಪದ ಮೃತ ಶರೀರ ಇತ್ತಂತೆ, ಬಾಣದಿಂದ ತೆಗೆದು ಶಮೀಕರು ಅಂತ ಅವರು ಆ ಋಷಿಗಳು ಅವರ ಕುತ್ತಿಗೆ ಭಾರವಾಗಿ ಹಾಕ್ತಾನೆ. ಅದರ ಹಿನ್ನೆಲೆಯಲ್ಲಿ ಏನಾಗ್ತದೆ ಗೊತ್ತಾ? ಆ ಶಮೀಕ ಮಹರ್ಷಿಗಳಿಗೆ ಶೃಂಗಿ ಅಂತ ಒಬ್ಬ ಮಗ, ಅವನಿಗ ಅವನ ಫ್ರೆಂಡ್ಸ್ ಬಂದು ಹೇಳ್ತಾರಂತೆ, ಆಡ್ತಾ ಇದ್ರು ಫ್ರೆಂಡ್ಸ್ ಬಂದು ಹೇಳ್ತಾರಂತೆ, ನೋಡಯ್ಯ ನಿನ್ನ ಅಪ್ಪನಿಗೆ ಈ ರಾಜ್ಯದ ಈ ದೇಶದ ಒಬ್ಬ ರಾಜ ಮಾಡಬಾರದ ಅಪಚಾರವನ್ನು ಮಾಡಿದ್ದಾನೆ, ಸತ್ತ ಸರ್ಪದ ಮೃತ ಶರೀರ ಏನಿರ್ತದೆ ಅದನ್ನು ಮಾಲಾಕಾರದಲ್ಲಿ ಹಾಕಿದ, ನಾವು ಹಿಂಗೆ ಬಿಟ್ರೆ ನಮ್ಮ ಬ್ರಹ್ಮ ತೇಜಸ್ಸಿಗೆ ಏನು ಒಂದು ರೀತಿಯ ಔಚಿತ್ಯ, ಅದರಿಂದ ಹೋಗು ನಿನ್ನ ಅಪ್ಪನ ಅವಸ್ಥೆ ನೋಡು, ಅದಕ್ಕೆ ಸರಿಯಾದಂತಹ ಪ್ರತೀಕಾರವನ್ನು ಮಾಡು ಅಂತ ಹೇಳಿ ಗೋರಮುಖ ಅಂತ ಒಬ್ಬ ಶಿಷ್ಯ, ಆ ಶಿಷ್ಯ ಸಮೂಹರೆಲ್ಲ ಸೇರ್ಕೊಂಡು ಹೋಗಿ ಶೃಂಗಿ ಹತ್ರ ಹೇಳ್ತಾರೆ. ಶೃಂಗಿ ಬರ್ತಾನೆ, ಶೃಂಗಿ ನೋಡ್ತಾನೆ, ಅಪ್ಪನ ಕೊರಳಲ್ಲಿ ಈ ರೀತಿಯ ಶರೀರ, ಸರ್ಪ ಶರೀರ. ಇದನ್ನು ಕಂಡಂತಹ ಶೃಂಗಿಗೆ ಎಲ್ಲೆಲ್ಲದ ಕೋಪ ಬರ್ತದೆ. ಪುಟ್ಟ ಹುಡುಗ ನೋಡಿ, ಇನ್ನು ಹತ್ತು ವರ್ಷ ಆಗ ಆಗದೇ ಇರತಕ್ಕಂತಹ ಪುಟ್ಟ ಹುಡುಗ, ಆದರೆ ಒಬ್ಬ ಬ್ರಹ್ಮ ಋಷಿಯ ಮಗ ಒಂದು ಶಾಪ ಕೊಟ್ಟ. ಯಾವ ತಕ್ಷಕನಿಂದ ನನ್ನ ಅಪ್ಪನಿಗೆ ಅಪಚಾರ ಆಗಿದೆ, ಅದೇ ಯಾವ ಸರ್ಪ ಮಾಲೆಯಿಂದ ನನ್ನ ಅಪ್ಪನಿಗೆ ಅಪಮಾನ ಆಗಿದೆ. ಅದೇ ಸರ್ಪಗಳ ಕುಲದ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂತಹ ತಕ್ಷಕ ಇನ್ನು ಏಳೇ ದಿವಸದಲ್ಲಿ ನಿನಗ ಕಚ್ಚಿ ನಿನಗ ಮೃತ್ಯು ಬರಲಿ ಅಂತ ಶಾಪ ಕೊಟ್ಟ.
ಕಲರ್ ಚೇಂಜ್ ಮಾಡಿಲ್ಲ ಅಲ್ಲ,
ಒಂದು ಸರ್ಪ ಮೃತ ಶರೀರದ ಅಪಚಾರದ ಕೈಂಕರ್ಯ ಎಷ್ಟು ದೊಡ್ಡ ಪೆನಾಲ್ಟಿ ಕಟ್ಟಬೇಕಾಯ್ತು ನೋಡಿ ಪರೀಕ್ಷಿತ ಮಹಾರಾಜನಿಗೆ.
ಎಂತ ಮಾಡಲಿಲ್ಲ, ಹಂಗೆ ಇತ್ತು. ನೋಡ್ಬೇಕಲ್ಲ, ಅಲ್ಲಿ ಅಲ್ಲಿ ಇದಾಯಿತು, ಟೆಂಪ್ರೇಚರ್ ಇದಾಯಿತು.
ಏಳೇ ದಿವಸ ಬದುಕುವುದು ಪರೀಕ್ಷಿತ ಮಹಾರಾಜ, ಏಳೇ ದಿವಸ ಬದುಕುವುದು ಅಂತಾಯ್ತು. ಬಹಳ ಸದುಪಯೋಗ ಮಾಡಿಕೊಂಡು ಅವನ ಯೋಗ ದೊಡ್ಡದು. ಯಾಕೆ ಹೇಳಿದ್ರೆ ಶುಕಾಚಾರ್ಯರು ಸಿಗ್ತಾರೆ, ಅವನಿಗೆ ಭಾಗವತ ಉಪದೇಶ ಸಿಗ್ತದೆ. ಪರೀಕ್ಷಿತ ಸತ್ತ ಮೇಲೂ ಅಮರನಾದ ಅಂಥ ಭಾಗ್ಯ ಎಲ್ರಿಗೂ ಸಿಗ್ಲಿಕ್ಕಿಲ್ಲ. ಆದ್ರೆ ಒಂದು ಸಂಗತಿ ಏನಾಯ್ತು ಅಂತ ಹೇಳಿದ್ರೆ, ಅವನಿಗೊಬ್ಬ ಮಗ ಜನಮೇಜಯ ಅಂತ. ಜನಮೇಜಯನಿಗೆ ಅಪ್ಪನ ಸಂಹಾರ ಮಾಡಿದ ತಕ್ಷಕನ ಮೇಲೆ ಎಲ್ಲಿಲ್ಲದ ಸಿಟ್ಟು, ಈ ಸರ್ಪ ಕುಲವನ್ನ ಯಾವತ್ತೂ ಬಿಡೋದಿಲ್ಲ ಅಂತ ಸಂಕಲ್ಪ ಮಾಡ್ತಾನೆ. ಎಲ್ಲಿವರೆಗಾಗ್ತದೆ ಹೇಳಿದ್ರೆ, ಮಹಾಭಾರತದ ಉಲ್ಲೇಖ ಇದೆ, ಒಂದಷ್ಟು ವಿಪ್ರರನ್ನ ಒಂದಷ್ಟು ಪುರೋಹಿತರನ್ನ ಕರೆದು ಕಪ್ಪು ಬಟ್ಟೆಯನ್ನ ಉಡಿಸಿ ಕಪ್ಪು ಟೊಪ್ಪಿಯನ್ನೆಲ್ಲ ಹಾಕಿಸಿ ಯಾವ ವಾಮಾಚಾರದ ಕರ್ಮವನ್ನ ಯಾವ ರೀತಿ ಮಾಡಬೇಕು ಅಂತ ತಂತ್ರ ಗ್ರಂಥಗಳ ಪ್ರೋಕ್ತತೆ ಅನ್ನುವಂಥದ್ದಿದೆ.
ಆಯ್ತಾ, ಸರಿ ಆಯ್ತಾಯ್ತಾ? ಗೈನ್ ಯಾವಾಗಲೂ ಜಾಸ್ತಿ ಇಡಬಾರ್ದು.
ಅದೇ ರೀತಿ ಹೋಮವನ್ನ ಮಾಡಿ ಆ ಮಂತ್ರದ ಶಕ್ತಿಯಿಂದ ಆಗ ಹೆಚ್ಚು ಕಡಿಮೆ ಐದು ಸಾವಿರದ ಐನೂರು ವರ್ಷಗಳ ಹಿಂದೆ ಆದಂತಹ ಘಟನೆ ಇದು. ಆಗ ಭೂಮಿಯಲ್ಲಿದ್ದಂತಹ ಹೆಚ್ಚು ಕಡಿಮೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಸರ್ಪಗಳನ್ನೆಲ್ಲ ಮಂತ್ರಮುಖಿನ ಆವಾಹಿಸಿ ಕುಂಡಕ್ಕೆ ಹೋಮ ಮಾಡಿಬಿಟ್ಟ.
ಚೆನ್ನಾಗಿದೆ, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ತಕ್ಷಕನನ್ನೂ ಕರೆದಿದ್ದ. ತಕ್ಷಕನನ್ನ ಕರೆದಾಗ ಇಂದ್ರ ತಡಿತಾನೆ. ಇಂದ್ರ ಸಹಿತನಾದಂತಹ ತಕ್ಷಕ ಬರ್ಲಿ ಅಂತ ಪುರೋಹಿತರು ಮಂತ್ರ ಹೇಳುವಾಗ ತಕ್ಷಕ ಮೇಲಕ್ಕೆ ಹೋಗಿದ್ದಾನೆ.
ಹಿಡ್ಕೊ ಆಯ್ತಾ ಕ್ಯಾಮ್ರಾ, ಅದು ಕೆಳಗಡೆ ಹೋಗುತ್ತೆ, ಲಾಕ್ ಮಾಡಿದ್ರೆ ಹೋಗುತ್ತೆ, ಡೌನ್ ಹೋಗುತ್ತೆ.
ತಕ್ಷಕ ಕೆಳಗೆ ಬೀಳಬೇಕೆನ್ನು ಹೋಮದ ಕುಂಡಕ್ಕೆ ಬಿದ್ದು ತಕ್ಷಕನ ಅವಸಾನ ಆಗಬೇಕು ಅಂತಾದಾಗ ಆಗ ಜರತ್ಕಾರು ಅನ್ನತಕ್ಕಂತಹ ಒಬ್ಬ ಮಹಾಪುರುಷನ, ಜರತ್ಕಾರು ಅನ್ನತಕ್ಕಂತಹ ಒಬ್ಬ ಮಹಾ ಮಹಿಳೆಯ ಗಂಡ ಹೆಂಡತಿ ಇಬ್ಬರ ಹೆಸರು ಜರತ್ಕಾರು ಅಂತ ಬಹಳ ಅಪರೂಪ ಇದು.
ಅದು ವೆಯ್ಟ್ ಇತ್ತಲ್ಲ ಅದೇ ಆಯ್ತಾ? ಆಯ್ತು, ಪ್ಲೇನು ಬಿಡು ಬಿಡು ಬಿಡು.
ಅಂತ ಈರ್ವರ ಪುತ್ರನಾಗಿರ್ತಕ್ಕಂತಹ ಆಸ್ತಿಕ ಅವ ಬಂದು ಇದನ್ನ ತಡೆದು ಜನಮೇಜಯನನ್ನ ಸಂಪ್ರೀತಗೊಳಿಸಿ ಆ ತಕ್ಷಕನನ್ನೂ ಒಂದು ರೀತಿ ಅವ ರಕ್ಷಣೆ ಮಾಡ್ತಾನೆ.
ಒಂದು ನಿಮಿಷ, ಹಂಗೆ ಹಂಗೆ ಇರಲಿ, ಹಂಗೆ ಇರಲಿ. ಮಿಡ್ಲಲ್ಲಿ ಮಿಡ್ಲಲ್ಲಿ ಸಿಂಗಲ್, ಇವರು ಸಿಂಗಲ್ ಇಡಬೇಕು ಆಯ್ತಾ? ಅಲ್ಲ ಯಾಕೆ ಅದೇ ಕೆಲವೇನು
ಮತ್ತೆ ವಿಶೇಷ ಆಗಿರತಕ್ಕಂತಹ ಉಳಿದಂತಹ ಒಂದಷ್ಟು ಸರ್ಪ ಕುಲಗಳಿಗೆ ಮತ್ತೊಮ್ಮೆ ಜೀವ ಕೊಟ್ಟ ಪುಣ್ಯಾತ್ಮನಾಗ್ತಾನೆ.
ಅದು ಆಯ್ತಾಯ್ತು, ಮಾಡು ಮಾಡು ಮಾಡು, ಬಿಡು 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 ಬಿಡು. ಕೆಲ್ವಿನ್ ನಾನೇ ಮಾಡಿದ್ದು, ಸೆಟ್ ಮಾಡಿದ್ದು ಕೆಲ್ವಿನ್ ಬಂದು.
ಸ್ವಾರಸ್ಯ ಏನು ಗೊತ್ತಾ? ಆ ಕುಂಡದಲ್ಲಿ ಒಂದಷ್ಟು ಸರ್ಪಗಳು, ಆಗಿದ್ದ ಸರ್ಪಗಳೆಲ್ಲ ಬಂದು ಬಿದ್ದಾಯ್ತಲ್ಲ, ಭಸ್ಮೀಭೂತ ಆಯ್ತಲ್ಲ, ಅದಕ್ಕೆಲ್ಲ ಗತಿಯೇನು ಅಂತ ಮುಂದಕ್ಕೆ ಪ್ರಶ್ನೆ ಬರ್ತದೆ. ಸರ್ಪಕ್ಕೆ ದ್ವಿಜತ್ವ ಪ್ರಾಪ್ತಿಯಾಗಿದೆ, ಅದರಿಂದ ಅದಕ್ಕೇನು ಗತಿ? ಮತ್ತೆ ಇಷ್ಟು ಮಾತ್ರ ಅಲ್ಲ, ಸರ್ಪ ಅಂತ ಹೇಳಿದ್ರೆ ಅದು ಪ್ರಾಣಿಗಳ ಪೈಕಿಯಲ್ಲಿ ಸೇರೋದಿಲ್ಲ. ಹದಿನೆಂಟು ವಿದ್ಯೆಗಳ ಪೈಕಿಯಲ್ಲಿ ನಮ್ಮ ಶಾಸ್ತ್ರಕಾರರು ಪ್ರಾಣಿ ವಿದ್ಯೆಯನ್ನ ಸೇರಿಸಿ ಸಪರೇಟ್ ಆಗಿ ಸರ್ಪದೇವಜನ ವಿದ್ಯಾಮ್ ಅಂತ ಒಂದು ಸರ್ಪ ವಿದ್ಯೆಯನ್ನ ಬೇರೆಯೇ ಹೇಳ್ತಾರೆ ಅಂತ ಹೇಳಿದ್ರೆ ಸರ್ಪ ಪ್ರಾಣಿಗಳ ಪೈಕಿಯಲ್ಲಿ ಸೇರೋದಿಲ್ಲ. ಅದೊಂದು ಬೇರೆಯೇ ರೀತಿಯಲ್ಲಿ ನಮ್ಮ ಮನಸ್ಸಿನ ಸಂವೇದನೆಯಿಂದ ಒಂದು ರೀತಿ ತನ್ನ ಆ ಅನುಗ್ರಹವನ್ನ ಮಾಡ್ತಕ್ಕಂತಹ ವಿಶಿಷ್ಟ ವಿಶೇಷ ಶಕ್ತಿ ಸರ್ಪ ಅಂತ. ಹಾಗೆ ಕುಂಡದಲ್ಲಿ ಬಿದ್ದಂತಹ ಒಂದಷ್ಟು ಸರ್ಪಗಳಿಗೆ ಇದೇ ಭೂಮಿಯಲ್ಲಿದ್ದ ನಮ್ಮನ್ನು ಒಂದು ಕಾಲದಲ್ಲಿ ಆಳ್ತಾ ಇದ್ದಂತಹ ಪರೀಕ್ಷಿತ ಮಹಾರಾಜನ ಮಗನಾಗಿರ್ತಕ್ಕಂತಹ ಜನಮೇಜಯನಿಂದ ಅಪಚಾರ ಆದಂತಹ ಹಿನ್ನೆಲೆಯಲ್ಲಿ ಮತ್ತೆ ಋಷಿಮುನಿಗಳೆಲ್ಲ ಅದಕ್ಕೆ ಪ್ರಾಯಶ್ಚಿತ್ತವೋ ಎಂಬಂತೆ ಒಂದಷ್ಟು ಬಲಿಗಳನ್ನು ಕೊಡುವಂತಹ ಪ್ರಕ್ರಿಯೆಯನ್ನು ಮಾಡ್ತಾರೆ. ಇದೇ ಬಹಳ ಶಾಸ್ತ್ರೀಯವಾಗಿ ಸರ್ಪ ಬಲಿ ಅಂತ ಅಲ್ಲಿಂದ ಪ್ರಾರಂಭ ಆಯಿತು. ಮತ್ತೆ ಇವತ್ತಿನ ಆಶ್ಲೇಷ ಬಲಿಯವರೆಗೆ ಆ ಒಂದಷ್ಟು, ಈಗ ಆಶ್ಲೇಷ ಬಲಿಯಲ್ಲಿ ನಾವು ನೋಡ್ತೇವೆ ಒಂಬತ್ತು ನವಕುಲಗಳು ಮತ್ತೆ ಎಪ್ಪತ್ತೈದು ಎಪ್ಪತ್ತಾರು ಮಹಾಮಂಡಲದಲ್ಲಿ ಆವಾಹನೆ ಮಾಡ್ತಕ್ಕಂತಹ ದೇವತೆಗಳು ಅಂತ. ಆ ಎಲ್ಲ ಹೆಸರನ್ನು ನೋಡಿ, ಇರಾವಂತ ಬರ್ತಾನೆ, ಅಗ ಬರ್ತಾನೆ, ಶಿತಿಪೃಷ್ಠ ಬರ್ತಾನೆ, ಪೇಶಲ ಬರ್ತಾನೆ, ಉಪರಿಕ ಬರ್ತಾನೆ, ಎಲ್ಲಾ ಬರ್ತಕ್ಕಂತಹ ದೇವತೆಗಳು ನೋಡಿ ಆವತ್ತೆಲ್ಲ ಬಂದು ಹೋದವರು ಅಂತ. ಅವರನ್ನೆಲ್ಲ ಅದದೇ ಹೆಸರು ಹೇಳಿ ಆಹುತಿಯನ್ನ ಕೊಟ್ಟು ಭಸ್ಮೀಭೂತ ಭಸ್ಮ ಆದಂತಹ ಹಿನ್ನೆಲೆಯಲ್ಲಿ ಅವರ ಶಾಪವು, ಅವರ ಕ್ರೋಧವು, ಅವರ ಕ್ರೂರ ದೃಷ್ಟಿಯೋ ಅದನ್ನ ಯಾವತ್ತೂ ಭೂಮಿಯ ಯಾವ ಮಂದಿಯೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣದಲ್ಲಿ ಅವರ ಶಾಂತಿಗೋಸ್ಕರವಾಗಿ ಇಂಥ ಕೈಂಕರ್ಯವನ್ನು ನಾವು ಇವತ್ತೂ ಕೂಡ ಮಾಡ್ತೇವೆ. ಇದು ಅಧ್ಯಾತ್ಮ. ಸಾಮಾಜಿಕವಾಗಿ ಸರ್ಪ ಆರಾಧನೆಯನ್ನು ನಾವು ನೋಡಬೇಕು ಅಂತಾದ್ರೆ, ಒಂದು ಸರ್ಪಾರಾಧನೆ ಎಷ್ಟು ಮಂದಿರಿ ಭೂ ಸ್ವರ್ಗ ಇವತ್ತು ಭೂಮಿಗೆ ಧರೆಗಿಳಿದು ಬಂದಂತಿದೆ ಅಂತ. ನಾಳೆ ಸೂರ್ಯನಿಗೂ ಕೂಡ ನಾಚಿಕೆ ಆಗ್ಬೇಕು, ನಾನು ಇಲ್ಲಿ ಇವತ್ತು ಇವತ್ತು ಉದಯ ಆಗಬೇಕಾ, ಯಾಕೆ ಹೇಳಿದ್ರೆ ಕತ್ತಲೆ ಆಗ್ಲಿಲ್ಲ ಅಂತ. ಒಂಡಾರಿನ ಈ ಪ್ರದೇಶದಲ್ಲಿ ಕತ್ತಲೆಯೇ ಆಗ್ಲಿಲ್ಲ, ನಾಳೆ ನಾನು ಯಾಕೆ ಸೂರ್ಯೋದಯ ಆಗಬೇಕು ಅಂತ ಸೂರ್ಯನೇ ಪ್ರಶ್ನೆ ಮಾಡುವಷ್ಟು ವೈಭವದ ಒಂದು ರೀತಿಯ ಆರಾಧನೆ ನಡೀತಾ ಇದೆ. ಯಾರಿಗೆ ಬಂದವರಿಗೆ ಏನೆಲ್ಲ ಸಿಗೋದಿಲ್ಲ ನೋಡಿ. ಹೂ, ಸಿಯಾಳ, ಮತ್ತೆ ಸಿಂಗಾರ, ಹಣ್ಣು, ಹಂಪಲು ಬರ್ತಕ್ಕಂತಹ ಎಲ್ಲಾ ಮಂದಿಗೆ ಅನ್ನಪ್ರಸಾದ, ಅನ್ನಪ್ರಸಾದ ಕೊಡ್ಲಿಕ್ಕೆ ಅಂತ ಅಡಿಗೆಯ ಸಮೂಹ, ಎಲ್ಲಾ ಪುರೋಹಿತ ವರ್ಗ, ಮತ್ತೆ ಒಂದಷ್ಟು ಸಹಕಾರಿಯಾಗಿರ್ತಕ್ಕಂತಹ ಎಲ್ಲಾ ಜನ, ಸಾಮಾಜಿಕವಾಗಿ ಒಟ್ಟಾಗ್ಲಿಕ್ಕೆ ಬೇಕಾದಂತಹ ಯಾವ ಯಾವ ವೇದಿಕೆಗಳ ಅವಶ್ಯಕತೆ ಇದೆಯೋ ಅದು ಎಲ್ಲವನ್ನ ನಾವು ಈ ಒಂದು ನಾಗಮಂಡಲದಲ್ಲಿ ಕಾಣ್ತೇವೆ ಅಂತ ಹೇಳಿದ್ರೆ ಅದು ಅತಿಶಯ ಅಲ್ಲ ಅಂತ ಲೆಕ್ಕ. ಜಾತಿ ಅತೀತವಾಗಿ ನಾವೆಲ್ಲ ಇಲ್ಲಿ ಸೇರ್ತಾ ಇದ್ದೇವೆ ಅಂದ್ರೆ ಇದಕ್ಕೆ ಕಾರಣ Naga. Naga ಆರಾಧನೆ ಅದು ವೈಭವದಿಂದ ಮಾಡ್ತಾ ಮಾಡ್ತಾ ನಾವೆಲ್ಲ ಎಲ್ಲಾ ಬೇಲಿಗಳನ್ನ ಕಳಚಿ ಒಟ್ಟಾಗ್ತಾ ಇದ್ದೇವೆ ನೋಡಿ. ಇದು ಅವನ ಆಶೀರ್ವಾದದ ಒಂದು ಮುಖ ಅಂತ ನಾವು ಭಾವಿಸ್ತೇವೆ. ಇನ್ನು ಅಧ್ಯಾತ್ಮ ಆಯಿತು, ಸಾಮಾಜಿಕ ಆಯಿತು, ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಸರ್ಪ ಬಹಳ ನಮಗೆ ಮುಖ್ಯ ಆಗ್ತಾನೆ. ಯಾಕೆ ಅಂತ ಹೇಳಿದ್ರೆ ಯೋಗಶಾಸ್ತ್ರದಲ್ಲಿ ಕುಂಡಲಿನಿ ಶಕ್ತಿಯನ್ನ ಉದ್ಬೋಧನೆಗೊಳಿಸ್ತಕ್ಕಂತಹ ಕ್ರಿಯೆಗೆ ಅಲ್ಲಿರ್ತಕ್ಕಂತಹ ಶಕ್ತಿಗೆ ಇಂಗ್ಲಿಷಲ್ಲೂ ಕೂಡ ಹಾಗೆ ಸರ್ಪೆಂಟ್ ಪವರ್ ಅಂತ ಕರೀತಾರೆ. ಅಲ್ಲಿ ಕೂಡ ಸರ್ಪ ಶಬ್ದವೇ ಬರ್ತದೆ, ಅವರು ಯಾವ ಉದ್ದೇಶದಲ್ಲಿ ಬಳಸಿದ್ರು ಗೊತ್ತಿಲ್ಲ, ಸರ್ಪೆಂಟ್ ಪವರ್ ಅಂತ. ಆ ಕುಂಡಲಿನಿ, ನಾಭಿ, ನೇವಲ್ ಮತ್ತೆ ಮನುಷ್ಯನ ಲಿಂಗ, ಇದರ ಮಧ್ಯದಲ್ಲಿ ಇರತಕ್ಕಂತಹ ಯಾವ ಶಕ್ತಿಗಿದೆ ಆ ಶಕ್ತಿಯನ್ನ ಉದ್ಬೋಧನೆ ಮಾಡಿ ಅಲ್ಲಿಂದ ಆ ಶಕ್ತಿಯನ್ನ ಅಪ್ಲಿಫ್ಟ್ ಮಾಡುವಂಥದ್ದು, ಮೇಲಕ್ಕೆ ಕಳಿಸುವಂಥದ್ದು ಅಂತ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಆಜ್ಞಾ, ವಿಶುದ್ಧಿ ಅಂತ ಯಾವ ಷಟ್ಚಕ್ರಗಳಿವೆ ಮನುಷ್ಯನ ಶರೀರದಲ್ಲಿ, ಆ ಷಟ್ಚಕ್ರಗಳಿಗೆ ಅದನ್ನ ಅಪ್ಲಿಫ್ಟ್ ಮಾಡ್ತಾ ಮೇಲಕ್ ಮೇಲಕ್ ಏರಿಸ್ತಾ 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 ಮನುಷ್ಯ ಒಂದು ಪಕ್ಷ ಭೂಮಧ್ಯದಲ್ಲಿ ತನ್ನನ್ನ ಮೂಗನ್ನ ತಾನು ನೋಡ್ತಾ ನೋಡ್ತಾ ಧ್ಯಾನದ ಪರಾಕಾಷ್ಠೆಗೆ ಹೋಗ್ತಾನೆ ಅಂತ ಹೇಳಿದ್ರೆ ಅವ ಭೂಮಿಯಲ್ಲೇ ಸ್ವರ್ಗವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ವೈಯಕ್ತಿಕ ಸಾಧನೆ. ನಾವೆಲ್ಲ ಹಿಂದೆ ತಪಸ್ಸು ಮಾಡ್ತಾ ಇದ್ರು ಋಷಿಗಳು ಅಂತ ಹೇಳ್ತೇವೆ, ಇವತ್ತು ಕೂಡ ಮಾಡ್ಲಿಕ್ಕಾಗ್ತದೆ. ಇವತ್ತೆಲ್ಲ ಕೇಳುವಂತ ತಪಸ್ಸಲ್ಲಿ ಮಾಡೋದು ಸ್ವಾಮಿ ಕಾಡಿಲ್ಲ ಅಂತ. ಕಾಡಬೇಕು ಅಂತಿಲ್ಲ, ತಪಸ್ಸಿಗೂ ಕಾಡಿಗೂ ಸಂಬಂಧವೇ ಇಲ್ಲ. ತಪಸ್ಸು ಮಾಡ್ಬೇಕು ಅಂತ ಹೇಳಿದ್ರೆ ಮನಸ್ಸು ಬೇಕು. ಅದರಿಂದ ಆ ಮನಸ್ಸು ಏಕಾಗ್ರತೆಗೆ ಬರಬೇಕಿದ್ರೆ ಈ ರೀತಿಯ ಆ ಶಕ್ತಿ ಕೇಂದ್ರಗಳನ್ನ ಜಾಗೃತ ಜಾಗೃತ ಕೊಡಿಸ್ತಾ ಕಣ್ಣು ಮುಚ್ಚಿ ಭಗವಂತನನ್ನ ಕಣ್ತುಂಬ ಕಾಣ್ತಾ ಕಾಣ್ತಾ ಅವನ ಲೋಕದಲ್ಲಿ ನಾವು ವಿಹಾರ ಮಾಡುವಂತಹ ಒಂದು ಪರಮಶ್ರೇಷ್ಠ ಸ್ಥಿತಿ ಏನಿದೆ, ಇದು ಯೋಗ ಸಮಾಧಿ ಸ್ಥಿತಿ ಅಂತ ಕರೆದಿದೆ. ಇದಕ್ಕೆ ಮೂಲಭೂತವಾಗಿ ಬೇಕಾಗಿರತಕ್ಕಂಥ ಶಕ್ತಿ ಯಾವುದು ಹೇಳಿದ್ರೆ ಕುಂಡಲಿನಿ ಶಕ್ತಿಯ ಜಾಗೃತಿ ಅಂತ. ಅದು ಹೇಗಿದೆ ಗೊತ್ತಾ? ಆ ನಾಭಿಗಿಂತ ಕೆಳಗಿನ ಭಾಗದಲ್ಲಿ ಕುಂಡಲಿನಿ ಶಕ್ತಿ ಹೇಗಿದೆ ಅಂತ ಹೇಳಿದ್ರೆ, ಲಿಂಗ ಆಕಾರ ಅಂದ್ರೆ ಶಿವಲಿಂಗ ಇರ್ತದೆ, ಅದಕ್ಕೆ ಮೂರು ಸುತ್ತು ಸುತ್ತಿದ ಒಂದು ಸರ್ಪ ಕೆಳಮುಖದಲ್ಲಿ ತನ್ನ ಹೆಡೆಯನ್ನ ಹಾಕಿದಂತೆ ಆ ಶಕ್ತಿಗಿದೆ ಅಂತ ಯೋಗಶಾಸ್ತ್ರಕಾರರು ಹೇಳ್ತಾರೆ. ಆ ಹೆಡೆಯನ್ನು ಮೇಲ್ಮುಖಕ್ಕೆ ನಾವು ಕಳಿಸ್ಬೇಕು. ಹಾಗೆ ಬಿಟ್ರೆ ಮತ್ತಿನ್ಯಾವುದು ಬೇಡದಿದ್ದ ಕಾಮನೆಗಳು ಬಯಕೆಗಳು ಹುಟ್ಟುತ್ತದೆ. ಎಲ್ಲ ಪ್ರಾಣಿಗಳಂತೆ ನಮ್ಮ ಜೀವನವೂ ಕೂಡ ಆಗ್ತದೆ. ಅದು ಕೆಳಕ್ಕೆ ಇಳಿಬಾರದು, ಆ ಶಕ್ತಿ ಮೇಲಕ್ಕೇರಬೇಕು ಅಂತ ಲೆಕ್ಕ. ಮೇಲಕ್ಕೇರುವ ಹಿನ್ನೆಲೆಯಲ್ಲಿ ಈ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸ್ತಕ್ಕಂಥ ವ್ಯವಸ್ಥೆ ಅದಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ವೈಯಕ್ತಿಕವಾಗಿಯೂ ಕೂಡ Naga ನಮಗೆ ಬಹಳ ಮುಖ್ಯವಾಗಿ ಆರಾಧ್ಯ ದೇವನಾಗ್ತಾನೆ.
ಭಕ್ತರಲ್ಲಿ ಒಂದು ವಿನಂತಿ, ನಿರೀಕ್ಷೆಗೆ ರಾತ್ರಿ ಹೊತ್ತಿನಲ್ಲಿ ಭಕ್ತರು ಆಗಮಿಸಿರುವುದರಿಂದ ಅನ್ನ ಪ್ರಸಾದ ತೆಗೆದುಕೊಳ್ಳುವಾಗ ಏನಾದರೂ ಸಣ್ಣ ಪುಟ್ಟ ಅಲೋಪದೋಷಗಳಾದರೆ ಸುಧಾರಿಸಿಕೊಳ್ಳಿ.
ಇದೆಲ್ಲ ನಮ್ಮ ಶಾಸ್ತ್ರಕಾರರಿಗೆ ಗೊತ್ತಿತ್ತು, ನಮ್ಮ ಋಷಿಮುನಿಗಳಿಗೆ ಗೊತ್ತಿತ್ತು. ಆದ್ರಿಂದ ಮನೆ ಹತ್ರ ಒಂದು ನಾಗಬನ, ಹತ್ರದಲ್ಲೊಂದು Naga ದೇವಸ್ಥಾನ.
ಯಥಾಪ್ರಕಾರವಾಗಿ ಅನ್ನ ಪ್ರಸಾದವನ್ನು ಸ್ವೀಕರಿಸಬಹುದು.
ನಮ್ಮ ಶಾಸ್ತ್ರಕಾರರು ಕೂಡ ಎಷ್ಟು ಜಾಣ್ಮೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ನೋಡಿ. ಸರ್ಪ ಇಲ್ಲದ ದೇವತಾ ಶಕ್ತಿಯನ್ನೇ ನೋಡಿ. ಮಹಾವಿಷ್ಣುವನ್ನು ನೋಡಿದರೆ ಅವ ಸರ್ಪ ಶಯನ. ಸಾಕ್ಷಾತ್ ಮಹಾದೇವನನ್ನ ಕಂಡ್ರೆ ಅವನ ಕೊರಳಲ್ಲಿ ಸರ್ಪ ಭೂಷಣ.
ದೇವಿಯನ್ನ ಕಂಡ್ರೆ ಸರ್ಪ ಆಭರಣವನ್ನೇ ಧರಿಸ್ಕೊಂಡಿರ್ತಕ್ಕಂತಹ ಮಹಾತಾಯಿ. ಗಣಪತಿಯನ್ನ ಕಾಣ್ತೀರಾ, ಹೊಟ್ಟೆಗೆ ಸರ್ಪನನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದು. ಸ್ಕಂದ ಸರ್ಪನ ಇನ್ನೊಂದು ಅವತಾರ ಅಂತ ಹೇಳುವಷ್ಟು ಒಂದು ರೀತಿಯ ಭಕ್ತರಾಗಿದ್ದೇವೆ ನಾವು. ಹಾಗೆಯೇ ಎಲ್ಲಾ ದೇವತೆಗಳಲ್ಲಿ ಸರ್ಪನನ್ನ ಬಿಟ್ಟು, ಒಂದು ರೀತಿಯ ನಾಗನನ್ನ ಬಿಟ್ಟು ಒಂದು ರೀತಿ ದೇವರ ಚಿತ್ರಣವನ್ನ ಮಾಡ್ಲಿಕ್ಕಾಗದಷ್ಟು ಸರ್ಪ ಅಸ್ತಿತ್ವ ಅನ್ನುವಂಥದ್ದು, ನಾಗ ಒಂದು ರೀತಿಯ ಸನ್ನಿಧಾನ ಅನ್ನುವಂಥದ್ದು ನಾವು ಎಲ್ಲಾ ಕಡೆ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಇದು ಅಚಾನಕ್ಕಾಗಿ ಆಕ್ಸಿಡೆಂಟಲ್ ಆಗಿ ಆದದ್ದಲ್ಲ. ನಮ್ಮ ಶಾಸ್ತ್ರಕಾರರಿಗೆ ಗೊತ್ತಿತ್ತು ನಾಗನ ಶಕ್ತಿ ಎಂಥದ್ದು ಅಂತ. ಭೂಮಿಯಲ್ಲ ಸ್ವರ್ಗ ನೋಡ್ತಕ್ಕಂತಹ ಸಂಕಲ್ಪ ನಮ್ಮದಾದ್ರೆ ನಾಗದೇವ ಅನುಗ್ರಹ ಮಾಡಬೇಕು ಅಂತ. ಇನ್ನು ಬೇರೆ ಬೇರೆ ಇನ್ನು ಬಣ್ಣ ನೋಡಿ, ಬಹಳ ಸ್ವಾರಸ್ಯ ಅಂತ ಹೇಳಿದ್ರೆ ಕಲರ್ ಥೆರಪಿ ಅಂತ ಪ್ರಾರಂಭ ಆಗಿದೆ ಇತ್ತೀಚಿನ ದಿವಸಗಳಲ್ಲಿ. ಇದೆಲ್ಲ ಹೇಳ್ತಾರೆ ಕಲರ್ ಥೆರಪಿ ಎಲ್ಲ ಇಂಗ್ಲೆಂಡಿಂದ ಬಂದದ್ದು, ಅಮೆರಿಕದಿಂದ ಬಂದದ್ದು, ಎಲ್ಲಿಂದ ಬಂದದ್ದಲ್ಲ. ಕಲರ್ ಥೆರಪಿ ಅನ್ನುವಂಥದ್ದು ನಿಜವಾಗಿ ಪ್ರಪಂಚಕ್ಕೆ ಕೊಟ್ಟ ಏಕೈಕ ದೇಶ ಅಂತ ಯಾರಾದ್ರೂ ಕರೆಯೋದಿದ್ರೆ ಅದು ನಮ್ಮ ದೇಶ ಮಾತ್ರ. ಯಾಕೆ ಹೇಳಿದ್ರೆ ಈ ನಾಗ ಮಂಡಲ ಅಂತ ಕರಿತೇವೆ. ಯಾವಾಗ ಪ್ರಾರಂಭ ಆದದ್ದು ಯಾರಿಗ್ ಗೊತ್ತು? ಯಾವ ಆರಾಧನೆಯನ್ನು ಮಾಡಬೇಕಿದ್ರು ಕೂಡ ಮಂಡಲ ಅಂತ ಬರಿತೇವೆ. ಮಂಡಲ ಅಂತ ಹೇಳಿದ್ರೆ ಕಲರ್ಗಳ ಸಮೂಹ ಅಂತ ಲೆಕ್ಕ, ಕಲರ್ಗಳ ಸಮ್ಮೇಳನ ಅಂತ ಲೆಕ್ಕ. ಆ ಕಲರ್ಗಳು ಮನುಷ್ಯನ ಅನೇಕ ಅನೇಕ ರೋಗಗಳಿಗೆ ಒಂದು ರೀತಿಯ ಪೂರ್ಣ ವಿರಾಮವನ್ನ ಹಾಕ್ತದೆ ಅಂತ ನೋಡಿ. ಇವತ್ತು ನಾಗಮಂಡಲವನ್ನ ಆದ ಮೇಲೆ ಒಂದ್ ಸರ್ತಿ ಹತ್ರ ಬಂದು ನೋಡಿದ್ರೆ ತುಂಬಾ ಹಳದಿ ಬಣ್ಣ ಕಾಣ್ತದೆ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಕೆಂಪು ಬಣ್ಣ ಕಾಣ್ತದೆ. ಹಳದಿ ಬಣ್ಣ ಕೆಂಪು ಬಣ್ಣದ ಸಮ್ಮಿಶ್ರ ಅನ್ನುವಂಥದ್ದು ಫರ್ಟಿಲೈಸೇಷನ್ ಅಂತ, ಸಂತಾನಕ್ಕೆ ಬಹಳ ಮುಖ್ಯವಾಗಿರತಕ್ಕಂತಹ ಕಲರು ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಈ ಹಿನ್ನೆಲೆಯಲ್ಲೇ ನಾಗನನ್ನ ಸಂತಾನ ಪ್ರದಾಯಕ, ಸಂತಾನಕಾರಕ ಅಂತ ವಿಶೇಷವಾಗಿ ಹೇಳ್ತಾ ಹೇಳ್ತಾ ಇಂಥ ಮಂಡಲಗಳನ್ನ ಬರೆದು ದಂಪತಿಗಳನ್ನೆಲ್ಲ ವಿಶೇಷವಾಗಿ ಕೂರಿಸಿ ಸಂತಾನಾಪೇಕ್ಷೆಯನ್ನ ಪಟ್ಟಿತ್ತು ಅಂತ ಹೇಳಿದ್ರೆ ಅದು ಆಗ್ತದೆ ಅಂತ ಕಲರ್ ಅಷ್ಟು ಫೋಕಸ್ ಮಾಡ್ಬೇಕ್ರಿ, ಅಂತ ವಿಶೇಷ ಆಗಿರ್ತಕ್ಕಂತಹ ಫಲ ಆ ಕಲರಲ್ಲಿ ಸಿಗ್ತದೆ ಅಂತ. ಎಲ್ಲ ಕಲರಲ್ಲೂ ನಾವು ಯಾಕೆ ಮೃತ್ಯುಂಜಯ ಮಂಡಲವನ್ನ ಬರೆಯುವಾಗ ಕಪ್ಪೇ ಬಣ್ಣದ ಲಿಂಗವನ್ನು ಬರಿತೇವೆ? ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಅಂತ ಶಿವನನ್ನ ಕುರಿತಾಗಿ ಧ್ಯಾನದಲ್ಲಿ ಹೇಳುವಾಗ ಶುದ್ಧ ಬಣ್ಣ ಅಂತ ಹೇಳ್ತಾರೆ. ಮಂಡಲದಲ್ಲಿ ಕಪ್ಪು ಬಣ್ಣ ಬರಿತೇವೆ ಯಾಕೆ? ಕಪ್ಪು ಅನ್ನುವಂಥದ್ದು ಡಿಸ್ಟ್ರಾಯ್ ಅಂತ, ನಾಶ ಮಾಡ್ತಕ್ಕಂಥದ್ದು. ಯಾವುದನ್ನ ನಾಶ ಮಾಡಬೇಕು? ಮನಸ್ಸಿನಲ್ಲಿದ್ದ ಕೊಳೆ ನಾಶ ಆಗಿ ಒಳ್ಳೆಯ ವಿಷಯಗಳು ಬರಬೇಕು, ಮತ್ತೆ ಹೊಸ ಹೊಸ ಒಳ್ಳೆ ಒಳ್ಳೆಯ ಚಿಂತನೆ, ಮನಸ್ಸನ್ನ ನಿಯಂತ್ರಿಸ್ತಕ್ಕಂಥವ ಮಹಾದೇವ. ಆದ್ರಿಂದ ಅದಾಗಬೇಕು. ಅದಕ್ಕೋಸ್ಕರವಾಗಿ ಕಪ್ಪು ಬಣ್ಣದ ಮಂಡಲ, ಅದರಲ್ಲಿ ಶಿವನನ್ನ ಫೋಕಸ್ ಮಾಡುವಂಥದ್ದು ಅಂತ. ಇಂಥ ಒಂದು ರೀತಿಯ ಸರ್ವ ವ್ಯವಸ್ಥೆ ಯಾವ ಮುಖದಲ್ಲೂ ಕಂಡರೂ ಕೂಡ ಸಿಂಗಾರವೇ ಯಾಕೆ ಮುಖ್ಯ? ಬೇರೆ ಎಲ್ಲ ಹೂಗಳುಂಟಲ್ಲ, ಅದು ಅಪವಿತ್ರ ಆಗ್ತಕ್ಕಂತಹ ಸಂಭಾವ್ಯತೆ ಇದೆ. ಮಲ್ಲಿಗೆ ಹಗ್ಗದಲ್ಲಿ ಕಟ್ಟಿದ್ರು, ಬಾಯಿಗೆ ಹಾಕಿದ್ರು, ಗುಲಾಬಿ ಅದು ಯಾವ್ದು ಮುಟ್ಟುವಾಗ ನಮ್ಮ ಬ್ಯಾಗಿಗೆ ತಾಗಿತ್ತು, ಬ್ಯಾಗಲ್ಲಿ ಬುತ್ತಿ ಇತ್ತು, ಅದು ಅನ್ನದ ಬುತ್ತಿ, ಹಿಂಗೆಲ್ಲ ಮೈಲಿಗೆ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಸಿಂಗಾರ ಮೈಲಿಗೆ ಆಗ್ಲಿ ನೋಡುವ, ಸಿಂಗಾರ ಹುಟ್ಟುವಾಗಲೇ ವಿತ್ ಕವರ್ಡ್, ಅದು ಅದನ್ನ ವೇದಿಕೆಯಲ್ಲಿ ಕವರನ್ನು ಬಿಚ್ಚಿ ಮತ್ತೆ ಬಂದು ತಂದು ಇಡ್ತೇವೆ ಅಂತ ಹೇಳಿದ್ರೆ ಸಿಂಗಾರ ಉಂಟಲ್ಲ, ಅದು ಮೈಲಿಗೆ ಆಗೋದೇ ಇಲ್ಲ ಅಂತ ಲೆಕ್ಕ.
ಜೆ ಪಿ ಸ್ವಲ್ಪ ಅಲ್ಲಿ ನಿಮ್ಮ ವಿ I ಪಿಯಲ್ಲಿ ಕ್ಲೀನಿಂಗ್ ಬಾಕಿ ಇದೆ ನೋಡಿ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿ.
ಅದರಿಂದ ಸಿಂಗಾರದ ಚಪ್ಪರ ಅದರದ್ದೇ, ಮತ್ತೆ ಸಿಂಗಾರದ ಹೂ, ಸಿಂಗಾರದ ಬಳ್ಳಿ ಎಲ್ಲವೂ ಕೂಡ ಯಾಕೆ ಮುಖ್ಯ ಆಗ್ತದೆ ಹೇಳಿದ್ರೆ ಸರ್ಪನ ಪಾವಿತ್ರ್ಯ ಅನ್ನುವಂಥದ್ದು ಶಾಶ್ವತವಾಗಿ ಇರುವಂತಹ ನಿಟ್ಟಿನಲ್ಲಿ ಅದು ಮುಖ್ಯ ಆಗ್ತದೆ ಅಂತ.
ಆ ಸೈಡ್ ನಲ್ಲಿ ಸ್ವಲ್ಪ ಕ್ಲೀನಿಂಗ್ ಬಾಕಿ ಇದೆ ನೋಡಿ, ಆ ಪೋಲರ್ ಹತ್ರ.
ಈ ಹಿನ್ನೆಲೆಯಲ್ಲಿ ನಾವು ಬಹಳ ವೈಭವದಲ್ಲಿ ಪ್ರಾಯಃ ಇತ್ತೀಚಿನ ದಿನಗಳಲ್ಲಿ ಇಷ್ಟು ವೈಭವದ ನಾಗಮಂಡಲವನ್ನ ಇದೆಲ್ಲ ನಾವು ನೋಡ್ತಾ ಇದ್ದೇವೆ, ನಾವು ಇದಕ್ಕೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ ಅಂತ ಹೇಳಿದ್ರೆ ಯೋಗ ಯೋಗ ಭಗವಂತ ಇಂಥದ್ದೊಂದು ಯೋಗ ಕೊಟ್ಟದ್ದಕ್ಕೆ ಅವನಿಗೆ thanks ಅಂತ ಹೇಳಬೇಕು ನಾವು. ಮತ್ತೆ ಬಾಯರ ಈ ಕಾರ್ಯಕ್ರಮದಲ್ಲಿ ಬಾಯಾರಿದವನೇ ಇಲ್ಲ,
ಆ ಪ್ರಸಾದವನ್ನು ದಯವಿಟ್ಟು
ಎಲ್ರಿಗೂ ಎಷ್ಟು ಹೊತ್ತಿಗೆ ಬಂದ್ರು ಊಟಗಳು ಇತ್ಯಾದಿಗಳು.
ಭಕ್ತಾದಿಗಳಿಗೆ ಭಕ್ತಾದಿಗಳಿಗೆ ಪ್ರಸಾದವನ್ನು ದಯವಿಟ್ಟು ನೀಡಿ.
ಉಂಡಾರ್ನ ಈ ಪ್ರದೇಶದಲ್ಲಿ ಎಲ್ಲ ಉಂಡವರೇ ಅಲ್ಲ, ಎಲ್ಲರೂ ಎಷ್ಟು ಹೊತ್ತಿಗೆ ಬಂದ್ರು ಅನ್ನ, ಎಷ್ಟು ಹೊತ್ತಿಗೆ ಬಂದ್ರು ವೈಭವದ ಷಡ್ರ ಷಡ್ರಸೋಪೇತ ಭೋಜನ ಅನ್ನುವಂಥದ್ದು ಸಿಗುವಂಥದ್ದು, ಇದೆಲ್ಲವೂ ಭಗವತ್ ಪ್ರಸಾದ ಅನ್ನುವಂಥ ಹಿನ್ನೆಲೆಯಲ್ಲಿ ಸ್ವೀಕಾರ ಮಾಡಿದ್ರೆ ನಿಜವಾಗಿ ನಮ್ಮ ಜೀವನ ಧನ್ಯ. ಸೇರಿರ್ತಕ್ಕಂತಹ ತಮಗೆಲ್ಲರಿಗೂ ಕೂಡ ಆ ಸ್ವಾಮಿ ಪರಮಾನುಗ್ರಹವನ್ನು ಮಾಡಲಿ, ತಮ್ಮ ಮನಸ್ಸಿನ ಇಚ್ಛೆಯನ್ನ ಸಂಪೂರ್ಣಗೊಳಿಸಲಿ. ಪೂರ್ತಿಯಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಬೇಕು ಅಂತ ಹೇಳ್ತಾ ಎರಡು ಮಾತು.
ನಿರೀಕ್ಷೆಗೂ ಮೀರಿ ಜನಸಾಗರ ಹರಿದು ಬಂದಿರುವುದರಿಂದ.
ಕೃಷ್ಣಾರ್ಪಣ ಮಸ್ತು.